ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರ ಸೋಲಿಗೆ ಕುತಂತ್ರ ಮಾಡಿದವರು ಮಾಜಿ ಸಂಸದ ಮುದ್ದಹನುಮೇಗೌಡ ಎಂದು ಬಿಜೆಪಿ ಅಭ್ಯರ್ಥಿ ವಿ ಸೋಮಣ್ಣ ಕಿಡಿಕಾರಿದರು. ಅವರು ತುಮಕೂರು ನಗರದ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಬುಧವಾರ ಸಂಜೆ 4 ಗಂಟೆಯಲ್ಲಿ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಶಾಸಕ ಜ್ಯೋತಿ ಗಣೇಶ್, ಮಾಜಿ ಸಚಿವ ಗೋಪಾಲಯ್ಯ, ಬಿಜೆಪಿ ಜಿಲ್ಲಾಧ್ಯಕ್ಷ ರವಿಶಂಕರ್, ವಿಧಾನ ಪರಿಷತ್ ಸದಸ್ಯ ನಾರಾಯಣಸ್ವಾಮಿ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ವೈಎಚ್ ಉಚ್ಚಯ್ಯ ಸೇರಿದಂತೆ ಹಲವು ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು.
ಆ ರೀತಿ ನುಗ್ಗಿದ್ದಾರೆ. ಅದಕ್ಕೆ ಪ್ರೇರಣೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಸನ್ಮಾನ್ಯ ಕುಮಾರಸ್ವಾಮಿ ಅವರು, ಪಕ್ಷ.
ಮೈತ್ರಿ ಮುಂದುವರಿಯುತ್ತಾ ಅಂತ?
100ಕ್ಕೆ 100 ಮುಂದುವರಿತದೆ. ನೀವು ಕೂಡ ಖುಷಿಯಾಗಿ ನೋಡ್ಬೋದು.
ಕಾಂಗ್ರೆಸ್ನವ್ರಿಗೆ ಸೋಮಣ್ಣ ಅವ್ರ ಕಂಡ್ರೆ ಭಯನ? ಸೋಮಣ್ಣ ಅವ್ರನ್ನ ಊರಿಂದ ಹೊರಗಡೆ ಕಳಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಅಲ್ಲಪ್ಪ, ಸಿದ್ದರಾಮಯ್ಯನವ್ರಿಗೆ ನಾವು ನೀವು ಏನು ಮಾಡ್ತಾ ಇದ್ದೀರಂದ್ರೆ, ಆ ಮುಖ್ಯಮಂತ್ರಿಗಳು ನೀವು ಏನು ಕೇಳಲ್ರಿ, ಯಾಕಂದ್ರೆ ರೇಗ್ತಾರಲ್ಲ ಅವ್ರು ಕೇಳಿದ್ ಹೇಳ್ತೀರಿ. ನಾನೇ ನಿಮ್ಗೆ ಹೇಳಿದೆ, 6,000 8,000 ಅವ್ರ ಕ್ಷೇತ್ರಕ್ಕೆ ಕೊಟ್ಟು ಜೀವನದಲ್ಲಿ ನಾನು ಯಾವುದು ಕಾರ್ಯಕ್ರಮ ಮಾಡಿಲ್ಲ ಕಣಯ್ಯ ಸೋಮಣ್ಣ, ನಿನ್ನ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಕಣಯ್ಯ. ಏನು ಸಾವಿರಾರು ಜನ ಕೊಂಡಾಡಿದ್ರು ಮನುಷ್ಯ. ಅದು ಒಂದಲ್ಲ, 53,000 ಮನೆ ಬೆಂಗಳೂರಿನಲ್ಲಿ, 453 ಎಕರೆ ಜಾಗ ತಗೊಂಡು ಎಲ್ಲ ಮಾಡಿ 1,500-2,000 ಮನೆಗಳು ನಾವು ಮುಗಿಸಿದ್ದು. ಇವತ್ತೇನೋ ಒಂದು 500 ಕೋಟಿ ಕೊಟ್ಬಿಟ್ಟು ಬಿಡುಗಡೆ ಮಾಡ್ತಾವ್ರಲ್ಲ ಸಿದ್ದರಾಮಯ್ಯ ಕಡೆಯಿಂದ ಅವ್ರು ಕೊಟ್ಟಂಥ ದುಡ್ಡು ಇದು ಬಂದಿದ್ದು ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಒಂದು ಚೂರು ಮುಟ್ಟಿರಲ್ಲ. ಅವ್ರಿಗೂ ನಾನು ಹೇಳಿದೆ ಮೊನ್ನೆ, ನಿಮಗೆ ವಿನಂತಿ ಮಾಡಿದೆ, ಒಂದು ಕರೆ ಕೊಟ್ಟೆ, ನಾಳೆನೂ ಕರೆ ಕೊಡ್ತೀನಿ, ಚುನಾವಣೆ ಮುಗಿದ್ಮೇಲೂ ಕರೆ ಕೊಡ್ತೀನಿ. ಸಿದ್ದರಾಮಯ್ಯನವ್ರು ಬಂದರೆ ಚಾಲೆಂಜ್ ಮಾಡಿದ್ರೆ ಮಾಡಲಿ. ನನಗೆ ಗಾಂಭೀರ್ಯತೆ ಗೊತ್ತು, ಗೌರವ ಗೊತ್ತು, ಇನ್ನೊಬ್ಬರ ಬಗ್ಗೆ ಏಕವಚನದಲ್ಲಿ ಮಾತಾಡೋದು ನಂಗೆ ಗೊತ್ತಿಲ್ಲ.
ಟೂರಿಂಗ್ ಟ್ಯಾಕೀಸ್ ಅಭ್ಯರ್ಥಿ
ಮೂರು ಚುನಾವಣೆ ಸೋತಿದ್ದಾರೆ ಸೋಮಣ್ಣ ಅವರು.
ಅವರು ಟೂರಿಂಗ್ ಟ್ಯಾಕ್ಸ್ ಹೋಗಿದ್ರಲ್ಲ, ಅವರೇನಾದ್ರು ಬಾದಾಮಿಯಲ್ಲಿ ಹೋಗಿ ಟೂರಿಂಗ್ ಟ್ಯಾಕ್ಸಿಯಲ್ಲಿ ಗೆದ್ಕೊ ಬರ್ಲಿಲ್ವಾ? ಅವ್ರು ಹೋದಾಗ ಟೂರಿಂಗ್ ಟ್ಯಾಕ್ಸಿ ಎಲ್ಲಿತ್ತು?
ಅಲ್ಲ, ರಾಜಣ್ಣ ಅವರು ಹೇಳೋದಮ್ಮ.
ಅಲ್ಲಲ್ಲ, ಶ್ರೀರಂಗಪಟ್ಟಣ ಹೌದ್ರಿ, ಸಿದ್ದರಾಮಯ್ಯ ಸೋಲಿಲ್ವಾ?
ಸರ್, ಮೂರು ಚುನಾವಣೆ ಸೋತಿದ್ದಾರೆ.
ಸರ್, ಅದೇ ಸಿದ್ದರಾಮಯ್ಯ ಸರ್ ಹೇಳ್ತಾರೆ, ತುಮಕೂರು ಜಿಲ್ಲೆಗೆ ಸೋಮಣ್ಣನವರ ಕೊಡುಗೆ ಶೂನ್ಯ.
ನನ್ನ ಕೊಡುಗೆ ಶೂನ್ಯ ಅಲ್ಲ. ಈ ದೇಶಕ್ಕೆ ಈ ಮಟ್ಟ ತುಮಕೂರನ್ನ ವಿಶ್ವಕ್ಕೆ ಪರಿಚಯ ಮಾಡಿರ್ತಕ್ಕಂಥದ್ರಲ್ಲಿ ನನ್ನ ಅಳಿಲು ಸೇವೆ ಇದೆ. 2 ಬಾರಿ 3 ಬಾರಿ ಉಸ್ತುವಾರಿ ಮಂತ್ರಿ ಆಗಿದ್ದೇನೆ. ಏನು ಇವತ್ತು ಸ್ಮಾರ್ಟ್ ಸಿಟಿ ಯೋಜನೆಗಳು ಬಂದಿದೆ, ಮತ್ತೊಂದಾಗಿದೆ, ಮಗದೊಂದಾಗಿದೆ. ಹೆಂಗಿತ್ತು ನಿಮ್ಮ ಅತ್ಯಂತ ಅಮಾನಿಕೆರೆ? ಎಲ್ಲಿದ್ರು, ಯಾರಿದ್ರು? ಚುನಾವಣೆಗಳನ್ನು ಮಾಡಿದ್ದೀನಿ. ನಾನು ಮಾಡಿರೋದ್ರೊಳಗೆ 1%. ಅವ್ರು ಯಾರು ಮುದ್ದಹನುಮೇಗೌಡ ಇದಪ್ಪ ಗೊತ್ತಿಲ್ಲ, ಅವ್ರು ಏನು ಮಾಡಿದ್ದಾರೆ. ಅವ್ರ ವಸ್ತು ಇದರೊಳಗೆ ನಿಮ್ಮ ಕುಣಿಗಲ್ನಲ್ಲಿ ಫೈರ್ ಸ್ಟೇಷನ್ ಇರೋದು ನಾನು ಕೊಟ್ಟಿದ್ದೇನೆ. ಸಿದ್ದರಾಮಯ್ಯನವರು ಅವರೇನಕ್ಕೆ ಹೋದ್ರು ಬಾದಾಮಿಗೆ? ಹಂಗಾರೆ ಚಾಮುಂಡಿಯಲ್ಲಿ ಗೆಲ್ಬೋದಾಗಿತ್ತು, ಸೋಲಿಲ್ವಾ ಚಾಮುಂಡಿಲಿ? ವರ್ಣದಲ್ಲಿ ಸೋಲಿಲ್ವಾ? ಚಾಮುಂಡೇಶ್ವರಿಯಲ್ಲಿ ಸೋಲಿಲ್ವಾ? ಅವಾಗ ನಾನು ಇಂಡಿಪೆಂಡೆಂಟ್ ಆಗಿದ್ದೆ. ಯಾಕೆ ಹೇಳ್ತೀನಂದರೆ ಸಿದ್ದರಾಮಯ್ಯನವ್ರದ್ದು ಡಬಲ್ ಸ್ಟ್ಯಾಂಡರ್ಡು, ಇವತ್ತಿಂದ ಅಲ್ಲ, ಅವತ್ತಿಂದ ಡಬಲ್ ಸ್ಟ್ಯಾಂಡರ್ಡೇ. ಆ ಡಬಲ್ ಸ್ಟ್ಯಾಂಡರ್ಡ್ನ ನಿಮ್ಗೆಲ್ಲರಿಗಿಂತ ಚೆನ್ನಾಗಿ ಗೊತ್ತು ನನಗೆ. ಅದು ಒಂದು ಸತ್ಯ, ಅವರಂಗೆ ಪದಪ್ರಯೋಗ ನಾನು ಮಾಡೋದಿಲ್ಲ. ಮಾಡಕ್ಕೆ ಹೋದ್ರೆ ಎಲ್ಲೆಲ್ಲ ಹೊಟ್ಟೋಯ್ತವೆ, ಅದು ಆಗೋದು ಬೇಡ ಅಷ್ಟೇ.
ಮಾಡೋರೆ GS Basavaraj ಅವ್ರು ಹೇಳ್ತಾರೆ ಬೈಟ್ ಕೊಡ್ಬೇಕಾದ್ರೆ, ಸೋಮಣ್ಣ ಇರೋದಕ್ಕೆ ನಾನು ಗೆದ್ದೆ, ದೇವೇಗೌಡರನ್ನ ಸೋಲ್ಸೋ ಕಾರಣ ಸೋಮಣ್ಣನೇ ಅಂತ.
ಒಂದು ನಿಮಿಷ ತಾಳು. ನಾನು ಜೀವನದಲ್ಲಿ ಬಸವರಾಜ್ ಅವರು ಆ ಥರ ಸೋಮಣ್ಣವರಿಂದ ನಾನು ಗೆದ್ದೆ ಅಂತಿರ್ಬೋದು, ದೇವೇಗೌಡರು ಸೋಲ್ಸಕ್ಕೆ ನಾವ್ಯಾರಿದ್ದೀರಿ? ನಮ್ಮ ಪಾರ್ಟಿ ಕೆಲಸ ಮಾಡ್ಬೋದು.
ಬಸವರಾಜ್ ಅವರು ಹೇಳಿದ್ದಾರೆ.
ಆ ಕುತಂತ್ರ ಮಾಡಿದವರು ಇದೇ ಮುದ್ದಹನುಮೇಗೌಡರು, ಇದೇ ಕಾಂಗ್ರೆಸ್ನವರಿಲ್ಲ, ನಾವೆಲ್ಲ. ನಮ್ಗೇನು ಸಂಬಂಧ ಇದೆ? ನಾನು ಇವತ್ತು BJP Janata ದಳದಲ್ಲಿದ್ದೀನಿ. ನಾನು ನನ್ನ ಚುನಾವಣೆಗೆ ನಾವಿಬ್ಬರು NDA ಅಭ್ಯರ್ಥಿಯಾಗಿ ನಾವು ಯಾವ್ಯಾವ ರೀತಿ ಸ್ಟ್ರಾಟಜಿ ಮಾಡಬೇಕು ನಾವು ಮಾಡ್ತೀವಿ. ನೀವೇನು ಮಾಡಿದ್ರಿ ಅವ್ರು ಕರ್ಕೊಂಡು ಅಂತ ಒಬ್ಬ ಮಹಾನ್ ನಾಯಕನ? ಅವ್ರೇನು ಯಾವತ್ತೂ ಕೇಳಿರಲಿಲ್ಲ. ಪಾಪ ಮಾಡಿರೋರು ನೀವು, ಪಾಪದ ಹೊರೆ ಹೊತ್ಕೊಂಡಿರೋರು ನೀವು, ತೊಳ್ಕೊಬೇಕಾದವ್ರು ನೀವು. ಅದು ತೊಳಿದೆ ಹೋದ್ರೆ ನಮ್ಮ ಅಪರಾಧ ನೀವು ಉದ್ಧಾರ ಆಗೋಲ್ರಿ.
ಧನ್ಯವಾದಗಳು.
ಮೋದಿ ಅವರ
ಇಂದು ಕನ್ನಡದ ಕಣ್ಮಣಿ.
Thank you.